ಎಚ್ ಡಿ ದೇವೇಗೌಡರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಜನತಾದಳ ಪಕ್ಷಕ್ಕೆ. ಸನ್ಮಾನ್ಯ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ BJP ಮತ್ತು JDS ಪಕ್ಷದ ಸಮನ್ವಯ ಸಮಿತಿಯ ಸಭೆಯ ಎಲ್ಲ ನನ್ನ ಆತ್ಮೀಯ ಹಿರಿಯ ಮುಖಂಡರ, ನನ್ನ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ JDS BJP ಪಕ್ಷದ ಆತ್ಮೀಯ ಬಂಧು ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರೂ ಈಗ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಮಾತಾಡಿದ್ದಾರೆ. ಈ BJP ಮತ್ತು JDS ಪಕ್ಷದ ಹೊಂದಾಣಿಕೆ ಮತ್ತು ಮೈತ್ರಿ ಎಷ್ಟು ಮುಖ್ಯ ಅನ್ನೋದನ್ನು ಸಹ ನಿಮಗೆ ಹೇಳಿದ್ದಾರೆ. ಇದಕ್ಕೆ ಪೂರಕವಾಗಿ ನಾನು ಒಂದು ಈ ಅಂಶಗಳನ್ನ ಮಾತ್ರ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸನ್ಮಾನ್ಯ ಎಲ್ಲ ನನ್ನ ಆತ್ಮೀಯ ಮಿತ್ರರಲ್ಲಿ, ಇವತ್ತಿನ ದಿವಸ JDS ಮತ್ತೆ BJP ಪಕ್ಷದ ಹೊಂದಾಣಿಕೆ ಎಷ್ಟು ಮುಖ್ಯ, ಇಲ್ಲಿ ಹಿಂದೆ ನಾವು ಒಂದು ಹೊಂದಾಣಿಕೆ ಇಲ್ಲದೆ ಎಷ್ಟು ನಷ್ಟ ಅನುಭವಿಸಿದ್ದೀವಿ, ಎಷ್ಟು ಅಧಿಕಾರ ನಾವು ಬೇರೆ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದೀವಿ ಅನ್ನೋದನ್ನ ನನ್ನ ಹತ್ರ ಇರೋ ಅಂಕಿ ಅಂಶಗಳ ಮುಖಾಂತರ ನಾನು ನಿಮ್ಗೆ ಹೇಳ್ತೀನಿ. 1991ರಲ್ಲಿ ಕೆ.ಎ. ಮುನಿಯಪ್ಪನವರು ಈ ಭಾಗಕ್ಕೆ ಲೋಕಸಭಾ ಸದಸ್ಯರಾಗ್ತಾರೆ. ಅವರ ವಿರುದ್ಧ ಕೃಷ್ಣಪ್ಪ ಅಂತ ಒಬ್ಬ ದಲಿತ ಮುಖಂಡರು ಅವರ ವಿರುದ್ಧ ನಿಂತು ಆಗ ಮೊದಲನೇ ಬಾರಿ ಕೆ.ಎ. ಮುನಿಯಪ್ಪನವರು ಲೋಕಸಭೆಗೆ ಪ್ರವೇಶ ಮಾಡ್ತಾರೆ. ಆ ಸಮಯದಲ್ಲಿ ಬಿ ಕೃಷ್ಣಪ್ಪನವರು ತಗೊಂಡಂತ ಮತ 25.2%. ಅವಾಗ ಕೆ.ಎ. ಮುನಿಯಪ್ಪನವರು ತಗೊಂಡಂತ ಮತ 39.1%. ಅಂದ್ರೆ 1991 ಬಿಟ್ಟರೆ 1996ರಿಂದ ನಮ್ಮ BJP ಅಭ್ಯರ್ಥಿ ವಿ ಹನುಮಪ್ಪನವರು ಹೆಚ್ಚಿನ ಒಂದು ಮತನ ಪಡ್ಕೊಂಡು 3 ಸಾರಿ ಅವರು ಸೋತಾರೆ. ಅಂದ್ರೆ 1996ರಿಂದ ಕಳೆದ ಬಾರಿ ನಮ್ಮ ಮುನಿಸ್ವಾಮಣ್ಣ ಅವರು MP ಆಗೋ ತನಕ ಈ BJP ಮತ್ತೆ JDS ಪಕ್ಷ, ಕಾಂಗ್ರೆಸ್ ಪಕ್ಷ ಮೂರು ಪಕ್ಷಗಳು ಒಟ್ಟಾಗಿ ಸ್ಪರ್ಧೆ ಮಾಡಿದ್ರಿಂದ JDS ಮತ್ತು BJP ಪಕ್ಷ 54% ಕಡಿಮೆ ಯಾವತ್ತೂ ಮತ ತಗೊಂಡಿಲ್ಲ. ಈ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಅಂದ್ರೆ BJP ಮತ್ತು JDS ಪಕ್ಷ ಒಟ್ಟಾಗಿ 1996ನೇ ಇಸ್ವಿಯಿಂದ ಇಲ್ಲಿವರೆಗೂ ನಾವು ಲೋಕಸಭಾ ಚುನಾವಣೆಯ ನಡೆಸಿದ್ದೇ ಆಗಿದ್ರೆ 54% ಕಡಿಮೆ ಯಾವತ್ತೂ ಮತ ತಗೊಳ್ಳಿಲ್ಲ. ಅಂದ್ರೆ ಇವತ್ತು ದಿವಸ ಏನು ಇವತ್ತು ಕಾಲ ಸನ್ನಿಹಿತ ಆಗಿದೆ, ಈ ಶುಭಗಳಿಗೆ ಶುಭ ಯೋಗದಲ್ಲಿ BJP ಮತ್ತು JDS ಪಕ್ಷ ಹೊಂದಾಣಿಕೆ ಆಗಿರೋದ್ರಿಂದ ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಇಲ್ಲಿ ಬೇರೆ ಪಕ್ಷ ಅಧಿಕಾರ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನನ್ನ ಹತ್ರ ಇರೋ ಅಂಕಿಅಂಶಗಳು ಏನು ಇವತ್ತು ದಿವಸ 96ನೇ ಇಸ್ವಿಯಿಂದ ಎರಡೂ ಪಕ್ಷಗಳು ನಾವು ಬೇರೆ ಬೇರೆಯಾಗಿ ಚುನಾವಣೆ ನಡೆಸೋದ್ರಿಂದ ಮೂರನೇ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷ ಗೆಲ್ಲುವಂತದ್ದಾಯ್ತು. ಇದರ ಮುಖಾಂತರ ನಾನು ಇವತ್ತಿನ ದಿವಸ ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮ ಲೋಕಸಭಾ ಅಭ್ಯರ್ಥಿ ನಮ್ಮ ಪಕ್ಷದ ಮತ್ತು ಬಿಜೆಪಿ ಪಕ್ಷದ NDA ಮೈತ್ರಿ ಅಭ್ಯರ್ಥಿ ಮುಂದಿನ ಚುನಾವಣೆಯಲ್ಲಿ ಗೆಲ್ಲೋದು ಶತಸಿದ್ಧ. ಯಾಕಂದ್ರೆ ಇವತ್ತಿನ ದಿವಸ ಏನು ಎರಡೂ ಪಕ್ಷಗಳು ಒಟ್ಟಾಗಿ ನಾವು ಇವತ್ತಿನ ದಿವಸ ಚುನಾವಣೆ ನಡೆಸ್ತಿದ್ದೀವಿ. ಹಿಂದಿನ ರೀತಿ ನಾವು ಚುನಾವಣೆ ನಡೆಸಿದ್ರು ಸಹ 54-55% ಕಡಿಮೆ ನಮ್ಮ ಮತ ಬರೋದಿಲ್ಲ. ಹಾಗಾಗಿ ಈಗ ಒಟ್ಟಿಗೆ ನಾವು ಏನು ಇವತ್ತಿನ ದಿವಸ ನಮ್ಮ ಜೊತೆ ಇವತ್ತಿನ ದಿವಸ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ ಇದೆ. ನನ್ನ ಪ್ರಕಾರ 50% ಹೆಚ್ಚಿಗೆ ನರೇಂದ್ರ ಮೋದಿ ಅವರ ಮತನೇ ಮಲ್ಲೇಶ್ ಬಾಬು ಅವರಿಗೆ ಸಿಗುತ್ತೆ. ಯಾಕಂದ್ರೆ ಅವ್ರು ಅಷ್ಟು ಫೇಸ್ ವ್ಯಾಲ್ಯೂ ಇದೆ, ಇವತ್ತು ದಿವಸ ಅಷ್ಟು ಅವಶ್ಯಕತೆ ಇದೆ. ಇದ್ರ ಜೊತೆಗೆ ಇವತ್ತು ನಮ್ಮ ಸನ್ಮಾನ್ಯ ಹಿರಿಯ ಮುಖಂಡರು ನಮ್ಮ ಕಣ್ಮಣಿ ಎಚ್ ಡಿ ದೇವೇಗೌಡರು ಸಹ ಈ ಎರಡೂ ಪಕ್ಷದ ಜೊತೆ ಒಟ್ಟಿಗೆ ಇರೋದ್ರಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಎಚ್ ಡಿ ದೇವೇಗೌಡರು ಈ ದೇಶಕ್ಕೆ ಎರಡು ಕಣ್ಣು ಇದ್ದ ಹಾಗೆ, ಈ ಎರಡು ಕಣ್ಣು ಒಟ್ಟಿಗೆ ತೆರೆದಾಗ ಭವ್ಯ ಭಾರತದ ಭವಿಷ್ಯ ಇವತ್ತು ದಿವಸ ಕಣ್ಮುಂದೆ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಮಾತನ್ನು ಹೇಳ್ತಾ, ಮುಂದಿನ ದಿನದಲ್ಲಿ ಒಂದು ದಿವಸ ಏನ್ 3 ದಿವಸದಿಂದ ರಾಜ್ಯದಲ್ಲಿ ಸಮನ್ವಯ ಸಮಿತಿ ಆಯಿತು, ಅವರ ಸೂಚನೆ ಮೇರೆಗೆ ನಮ್ಮ ಸಾಮಣ್ಣವರು ಡಾಕ್ಟರ್ ವೇಣುಗೋಪಾಲ್ ಸೂಚನೆ ಮೇರೆಗೆ ನಿನ್ನೆ ಮಧ್ಯಾಹ್ನ 1 ಗಂಟೆ ಮೇಲೆ ನಾವೀಗ ಸಭೆ ಕರೀಬೇಕಂತ ಅನ್ಕೊಂಡಿದ್ದು. ಈ ನಾವು ನಮ್ಮ ಕರೆಗೆ ಹೋಗ್ಬಿಟ್ಟು ಇಷ್ಟು ಅಭೂತಪೂರ್ವವಾದ ಸಭೆಗಳೆಲ್ಲ ಇವತ್ತು ನಡೆಸಿಕೊಟ್ಟಿದ್ದೀರಿ. ಇದರ ನಂತರ ಏನು ಅವಾಗ ಹೇಳಿದ್ರು, ಕ್ಷೇತ್ರದ ಮಟ್ಟದಲ್ಲಿ ಇದೇ ರೀತಿ ಸಮನ್ವಯ ಸಮಿತಿಯನ್ನು ನಡೆಸಿ ಇದೇ ರೀತಿ ಯಶಸ್ಸು ಕೊಟ್ಟಿದ್ದೆ. ಆದ್ರೆ ಅದರ ನಂತರ ಹೋಬಳಿ ಮಟ್ಟದಲ್ಲಿ ಇರ್ಬೋದು, ಬೂತ್ ಮಟ್ಟದಲ್ಲೂ ಸಹ 26 4ನೇ ತಾರೀಕು.